ನಮ್ಮ ವೆಂಕಟಪ್ಪನವರ ಸಮಾಜ ಸೇವೆಯನ್ನ ನೆನೆದು ಅವರಿಗೆ ಗೌರವವನ್ನ ಸೂಚಿಸಿ ನಾಲ್ಕಾರು ಒಳ್ಳೆಯ ಮಾತುಗಳಾದಂತ ಕರ್ನಾಟಕ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಹಿರಿಯ ನಾಯಕರು, ಅವರ ಆರೋಗ್ಯದಲ್ಲಿ ಏರುಪೇರಾದರೂ ಕೂಡ ಅಭಿಮಾನದಿಂದ ಪ್ರೀತಿಯಿಂದ ಬಂದು ಶಿಕ್ಷಣ ಬಗ್ಗೆ ಅವರಿಗಿರ್ತಕ್ಕಂಥ ದೂರದೃಷ್ಟಿಯ ಮಾತನಾಡಿದಂತ ಡಿ.ಕೆ. ಶಿವಕುಮಾರ್ ಅವರೇ, ತಾವು ಬಂದು ಈ ಕಾರ್ಯಕ್ರಮದಲ್ಲಿ ಎಷ್ಟೇ ಒತ್ತಡ ಇದ್ರೂ ಕೂಡ ಭಾಗವಹಿಸಿ ವೆಂಕಟಪ್ಪನವರ ಬಡ ಬಹುದಿನಗಳ ಆಸೆ ಈ ಶಾಲೆಯನ್ನ ತಮ್ಮಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂತ ಹೇಳಿ ತಾವು ಬಂದು ಉದ್ಘಾಟನೆ ಮಾಡಿದ್ದೀರಿ. ಹಂಗಾಗಿ ತಮಗೆ ತಾಲೂಕಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ವೆಂಕಟಪ್ಪನವ್ರಿಗೆ ಆಸೆ ಇತ್ತು, ನಾನು ನಮ್ಮೂರಲ್ಲಿ ಒಂದು ಉತ್ತಮ ಶಾಲೆಯನ್ನ ಕಟ್ಟಬೇಕು, ಅದು ಸಮಾಜಕ್ಕೆ, ಮುಂದಿನ ಸಮಾಜಕ್ಕೆ ಒಂದು ಮಾರ್ಗಸೂಚಿ ಆಗ್ಬೇಕು ಅಂತೇಳಿ ಅವರ ಆಸೆ ಇವತ್ತು ನೆರವೇರಿದೆ. ಈ ಜೊತೆಗೆ ಕಣ್ವ ಫೌಂಡೇಶನ್ ಎಲ್ಲ ಪದಾಧಿಕಾರಿಗಳಿಗೆ, ಡಾಕ್ಟರ್ ವೆಂಕಟಪ್ಪನವರ ಎಲ್ಲ ಬಂಧುಗಳಿಗೆ, ಕುಟುಂಬ ವರ್ಗದವರಿಗೆ ನಾವೆಲ್ಲರೂ ಇಡೀ ತಾಲೂಕಿನ ಜನ ಋಣಿಯಾಗಿದ್ದೀವಿ. ನಿಮ್ಮ ಮಾರ್ಗದರ್ಶನದಲ್ಲಿ ಈ ತಾಲೂಕು ಬಹಳ ಹಿಂದಿನಿಂದಲೂ ಕೂಡ ಶಿಕ್ಷಣಕ್ಕೆ ಬಹಳ ಮಹತ್ವವನ್ನ ಕೊಟ್ಕೊಂಡು ಬಂದಿರತಕ್ಕಂಥ ತಾಲೂಕು. ವಿ ವೆಂಕಟಪ್ಪನವ್ರ ಕಾಲದಿಂದನೂ ಕೂಡ, ಹಿಂದಿನಿಂದಲೂ ಕೂಡ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇದೆ ಶಿಕ್ಷಣದಲ್ಲಿ ಮುಂದಿರ್ತಕ್ಕಂಥ ಈ ತಾಲೂಕಿಗೆ ತಾವು ಇನ್ನು ಮುಂದುವರೆದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡೋದ್ರಲ್ಲಿ ತಮಗೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ಕೊಡ್ತಾ ಇದ್ದೀರಿ. ಹಾಗಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತ ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. DC ಅವರು, AC ಅವರು, SP ಅವರು, ಇನ್ನಿತರ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ತಮಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತಾ, ತಮಗೂ ಕೂಡ ವಂದಿಸ್ತಾ ಮಾಧ್ಯಮದ ಸ್ನೇಹಿತರಿಗೆ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.